ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಹೊಸ ಕಾರಿಗೆ ಸೀಟ್ ಕವರ್ ಹೊಲಿಬೇಕಾಗಿತ್ತು. ಹಾಗಾಗಿ ಇವತ್ತು ನಾವು ಸೀಟ್ ಕವರ್ಗೆ ಬಟ್ಟೆ ತರಕ್ಕೆ ಅಂತ ಹೇಳಿ ಬಂದಿದ್ದೀವಿ. ನಾವು ತೊಗೊತಾ ಇರೋವಂತಹ ಬಟ್ಟೆ ಬಂದ್ಬಿಟ್ಟು ಈ ಟವಲ್ ಬರುತ್ತಲ್ಲ, ದಪ್ಪ ಇರೋದಂತಹ ಟರ್ಕಿ ಟವಲ್ ತೊಗೊತಾ ಇದ್ದೀವಿ. ಏನಕ್ಕೆ ಅಂತಂದರೆ ಅದು ಕ್ಲೀನಾಗಿ ಬಾಳಿಕೆ ಬರುತ್ತೆ ಒಂದು, ಆಮೇಲೆ ನಮಗೆ ತೆಗೆದು ವಾಶ್ ಮಾಡೋಕ್ಕೆ ಈಸಿ ಆಗುತ್ತೆ, ಆಮೇಲೆ ಕೂತಾಗ ಕೂಡ ಮೆತ್ತಗಿರುತ್ತೆ, ಕಂಫರ್ಟಾಗಿರುತ್ತೆ. ಜೊತೆಗೆ ಮಕ್ಕಳು ಏನಾದ್ರು ಸಣ್ಣ ಪುಟ್ಟ ತಿಂದಾಗ, ಚೆಲ್ಲಿದಾಗ, ಮಾಡಿದಾಗ ಅದನ್ನು ತೆಗೆದು ವಾಶ್ ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಈ ದಪ್ಪ ಇರೋವಂತಹ ಟರ್ಕಿ ಟವಲ್ನ ತೊಗೊತಾ ಇದ್ದೀವಿ. ಈ ಟವಲ್ ಬಂದು ಒಂದಕ್ಕೆ 500 ರೂಪಾಯಿ ಆಗುತ್ತೆ. ಸೊ ಹಾಗಾಗಿ ನನಗೆ ಬೇಕಾಗಿರೋದು 5 ಟವಲ್ಲು. 5 ಟವಲ್ಗೆ 2,500 ರೂಪಾಯಿ ಆಗುತ್ತೆ. ಜೊತೆಗೆ ನಿಮ್ಮ ಕಾರ್ಗೆ ಯಾವ ಕಲರ್ ಬೇಕು ಆ ಕಲರ್ ತೊಗೋಬೋದು. ನಮ್ಮ ಕಾರಿಗೆ ಗ್ರೇ ಕಲರ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಹಾಗಾಗಿ ಗ್ರೇ ಕಲರ್ ತೊಗೊತಾ ಇದ್ದೀನಿ. ಜೊತೆಗೆ ಇನ್ನೊಂದು ಅಂತಂದರೆ ನನ್ನ ಮಗನಿಗೆ ಕಾರಲ್ಲಿ ಕೂತಾಗ ಸ್ಮೆಲ್ ಬರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ, ಲೆದರ್ ಸ್ಮೆಲ್ ಆಗಲ್ಲ ನನಗೆ ಅಂತ ಅಂತಾನೆ. ಸೊ ಹಾಗಾಗಿ ಮೇಯ್ನ್ ರೀಸನ್ ಅದಕ್ಕೋಸ್ಕರ ನಾವು ಲಾಂಗ್ ಜರ್ನಿ ಅಂತ ಹೋದಾಗ ನನ್ನ ಮಗಂಗೆ ತುಂಬಾ ಅನ್ಕಂಫರ್ಟ್ ಆಗುತ್ತೆ. ಜೊತೆಗೆ ಮಕ್ಕಳು ಕಾರಲ್ಲಿ ಕೂತಾಗ ಏನೋ ಒಂದು ತಿಂತಾರೆ, ಚೆಲ್ತಾರೆ, ಗಲೀಜು ಮಾಡ್ತಾರೆ. ಈ ರೀತಿ ಕವರ್ ಹೊಲಿಸ್ಕೊಳೋದ್ರಿಂದ ಅಥವಾ ನಾವೇ ಕೂತು ಹೊಲ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮೇಂಟೆನೆನ್ಸು. ನೋಡಿ, ಈ ರೀತಿಯಾಗಿ ಎಲ್ಲ ಕಟ್ ಮಾಡಿಬಿಟ್ಟು ಮೆಷರ್ಮೆಂಟ್ ತೊಗೊಂಡು ಫಸ್ಟ್ ಈ ಥರ ಹೊಲ್ಕೊತಾ ಇದ್ದೀನಿ. ಈಗ ಹೊಲಿದ್ಬಿಟ್ಟು ಹಾಕಿ ನೋಡ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಎಲ್ಲ ಕರೆಕ್ಟಾಗಿ ಫಿನಿಶಿಂಗ್ ಬಂತು ಅಂದಾಗ ಅಲ್ಲಿ ಬಟನ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಎಲ್ಲ ಹೊಲಿಯೋಕ್ಕೆ 2 ದಿನ ತೊಗೊಂಡೆ. ಫೈನಲಾಗಿ ಇವಾಗ ಮುಗ್ದಿದೆ. ಸೊ ಕಾರ್ಗೆ ಕವರ್ ಕೂಡ ಹಾಕಿದ್ದೀವಿ ನಾವು. ನೈಟ್ ಹಾಕಿದ್ರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ ನೈಟು. ಸೊ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ನೀಟಾಗಿ ಬಂದಿದೆ, ಎಲ್ಲೂ ಕೂಡ ಒಂದು ರಿಂಕಲ್ಸ್ ಕೂಡ ಬಂದಿಲ್ಲ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಅಂತೂ ಟೈಲರಿಂಗ್ ಕಲ್ತಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ಸೊ ನಮ್ಮನೆ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಳಕ್ಕಾದ್ರು ನಾವು ಸ್ವಲ್ಪನಾದ್ರು ಬೇಸಿಕ್ ಕಲ್ತ್ಕೊಂಡಿರಬೇಕು, ಈ ರೀತಿಯಾಗಿ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಲ್ಲ. ಸ್ವಲ್ಪ ಬೆಳಕು ಕಡಿಮೆ ಇದೆ ಅಂತ ಅಂದ್ಕೊತೀನಿ, ನಾವು ಪಾರ್ಕಿಂಗ್ ಜಾಗದಲ್ಲಿ ನಿಲ್ಲಿಸಿರೋದ್ರಿಂದ. ಸೊ ಬ್ಯಾಕ್ ಸೀಟ್ ಕೂಡ ಯಾವ ರೀತಿ ಬಂದಿದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಹಿಂದೆ ನೋಡಿ ಈ ಥರ ಕಾಣಿಸುತ್ತೆ. ಬ್ಯಾಕ್ ಸೀಟಲ್ಲಿ ನೋಡಿ ಈ ಥರ ಬಂದಿದೆ. ಈ 2 ಸೀಟ್ ಮಧ್ಯದಲ್ಲಿ ಆರ್ಮ್ ರೆಸ್ಟ್ ಕೂಡ ಬರುತ್ತೆ, ಅದಕ್ಕೂ ಕೂಡ ಜಾಗ ಮಾಡಿದ್ದೀನಿ. ಅದರ ಜೊತೆಗೆ ನಾವು ಸೀಟ್ ಬೆಲ್ಟ್ ಹಾಕೋಕ್ಕೂ ಕೂಡ ಮಧ್ಯದಲ್ಲಿ ಕಟ್ ಮಾಡಿ ಹೊಲ್ದಿದ್ದೀನಿ. ಸೀಟ್ ಬೆಲ್ಟ್ ಹಾಕೋಕ್ಕೂ ಕೂಡ ಈಸಿ ಆಗುತ್ತೆ. ಮಕ್ಕಳು ಏನಾದ್ರು ಲಾಂಗ್ ಜರ್ನಿಯಲ್ಲಿ ಮಲಕ್ಕೊಂತೀವಿ ಅಂದರೂ ಕೂಡ ಮೆತ್ತಗೆ ಚೆನ್ನಾಗಿರುತ್ತೆ ಕೂಡ. ನೋಡಿ ಈ ಥರ ಕಟ್ ಮಾಡಿದ್ದೀನಿ. ಬೇಕಂದಾಗ ನಾವು ಈ ಥರ ಓಪನ್ ಮಾಡ್ಕೊಬೋದು, ಇಲ್ಲಾಂದರೆ ಕ್ಲೋಸ್ ಮಾಡ್ಕೊಬೋದು. ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. ಆದರೆ ಕೆಲವರಿಗೆ ಲೆದರಲ್ಲೇ ಬೇಕು ಅಂತಾರೆ. ಸೊ ನನಗೆ ಈ ಥರ ಹೊಲ್ಸ್ಕೊಳ್ಳೋದ್ರಿಂದ ತುಂಬಾ ಕಂಫರ್ಟ್ ಅನಿಸುತ್ತೆ. ನಂದು ಹಳೆ ಕಾರಲ್ಲೂ ಕೂಡ ನಾನು ಇದೇ ಥರ ಹೊಲಿದಿದ್ದೆ, ನಾನೇ ಹೊಲಿದಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ.
ಹೇಗಿದೆ ನಾನು ಹೊಲಿದಿರುವಂತಹ ಕಾರ್ ಸೀಟ್ ಕವರ್?
ಕವರು ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಹಾಗೆ ನಿಮ್ಮ ಮನೇಲೂ ಕೂಡ ಮಕ್ಳುಗಳಿದ್ರೆ ಲೆದರ್ ಸ್ಮೆಲ್ ಬರುತ್ತೆ, ವಾಸನೆ ಆಗಲ್ಲ ನಮಗೆ, ಜೊತೆಗೆ ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ ಅನ್ನೋರು, ಅಥವಾ ಏನಾದ್ರು ಚೆಲ್ತೀವಿ ಮಾಡ್ತಾರೆ ಅನ್ನೋ ಮಕ್ಳುಗಳಿದ್ರೆ ಖಂಡಿತವಾಗ್ಲೂ ಈ ಥರ ಹೊಲಿಸ್ಕೊಳ್ಳೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ನಾವು ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರೂ ಕೂಡ ಮಕ್ಳು ಏನಾದ್ರು ಒಂದು ತಿಂದೆ ಮಾಡಿ ಚೆಲ್ಲೇ ಚೆಲ್ತಾರೆ, ಕಲೆ ಕುತ್ಕೊಂಡ್ಬಿಡುತ್ತೆ. ಮೇಯ್ನಾಗಿ ಅಲ್ಲಿ ಕಲೆ ಕುತ್ಕೊಂಡಾಗ ಕ್ಲೀನ್ ಮಾಡ್ಸೋದು ಕಷ್ಟ ಆಗುತ್ತೆ. ಅದ್ರ ಜೊತೆ ಇನ್ನೊಂದು ಏನು ಅಂತಂದರೆ, ನಾವು ಎಷ್ಟೇ ಲೆದರ್ ಕಾಸ್ಟ್ಲಿ ಲೆದರ್ ಹಾಕ್ಸಿದ್ರು ಕೂಡ ಬಿಸಿಲಲ್ಲಿಟ್ಟೆ ಸ್ವಲ್ಪನಾದ್ರು ಸ್ಮೆಲ್ ಬಂದೇ ಬರುತ್ತೆ. ಸೊ ಆ ಸ್ಮೆಲ್ ಬರಬಾರ್ದು, ನೀಟಾಗಿ ಕಾಣಿಸ್ಬೇಕು, ಜೊತೆಗೆ ನಾವು ಮೇಂಟೆನೆನ್ಸು ಈಸಿ ಇರಬೇಕು, ತುಂಬಾ ಚೆನ್ನಾಗಿರಬೇಕು ಅಂತ ಅಂದರೆ ನೋಡಿ ಈ ರೀತಿಯಾಗಿ ಹೊಲಿಸ್ಕೊಳ್ಳಿ.
ತುಂಬ ಜನ ನೋಡಿರ್ತೀನಿ, ಸೀಟ್ ಕವರ್ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಬಟ್ಟೆ ಹಾಕಿರ್ತಾರೆ, ಇಲ್ಲಾಂದರೆ ಕೂರೋ ಜಾಗದಲ್ಲಿ ಮ್ಯಾಟ್ ಹಾಕಿರ್ತಾರೆ, ಈ ಥರ ಎಲ್ಲ ಮಾಡಿರ್ತಾರೆ. ಸೊ ಅದ್ರ ಬದಲು ಈ ರೀತಿಯಾಗಿ ಹೊಲ್ಕೊಳ್ಳೋದ್ರಿಂದ ನಮ್ಗೆ ಯಾವಾಗ ಬೇಕು ಆವಾಗ ಕ್ಲೀನಾಗಿ ತೆಗೆದು ವಾಶ್ ಮಾಡ್ಕೊಂಡು ಹಾಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ನಾವು 3 ತಿಂಗಳಿಗೆ ಒಂದ್ಸಲ ಇದನ್ನು ತೆಗೆದು ವಾಶ್ ಮಾಡಿಕೊಂಡ್ರೂ ಸಾಕು, ನೀಟಾಗಿರುತ್ತೆ. ಇಲ್ಲ ಅಂತಂದರೆ ನೀವು ಬೇಕಾದ್ರೆ ಕಂಟಿನ್ಯೂ ಆಗಿ ಅಲ್ಲಿ ಇಲ್ಲಿ ಫ್ರೀಕ್ವೆಂಟಾಗಿ ಹೋಗ್ತೀವಿ ಅನ್ನೋರು ತಿಂಗ್ಳಿಗೆ ಒಂದ್ಸಲ ಬೇಕಾದ್ರೆ ತೆಗೆದು ವಾಶ್ ಮಾಡ್ಕೊಬೋದು, ಇಲ್ಲ ವ್ಯಾಕ್ಯೂಮ್ ಕೂಡ ಮಾಡ್ಕೋಬೋದು, ನೀಟಾಗಿರುತ್ತೆ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ, ಜೊತೆಗೆ ಯೂಸ್ಫುಲ್ ಆಗುತ್ತೆ ಅಂತ ಕೂಡ ಅಂದ್ಕೊತೀನಿ. ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಮಮತಾ ಪ್ರಮೋದ್.